ಹಬ್ಬ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ.
ಈ ನಮ್ಮ ದೇಶದ ಸಂವಿಧಾನಾತ್ಮಕ ಗಣತಂತ್ರ ರಾಜ್ಯದಲ್ಲಿ ಪ್ರತಿಯೊಬ್ಬ ಪ್ರಜೆಯ ಮತದಾನ ಶ್ರೇಷ್ಠವಾದ ದಾನ. ಕಾರಣ ಇದೇ ತಿಂಗಳು ಮೇ 7ರಂದು ತಪ್ಪದೇ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿ. ಮತದಾನದ ವಿಷಯದಲ್ಲಿ ತಾತ್ಸಾರ ಬೇಡ. ನಿಮ್ಮ ಮತ ನಿಮ್ಮ ಹಕ್ಕು. ಇದನ್ನು ತಿರಸ್ಕರಿಸುವುದು ಸಂವಿಧಾನದ ಕಗ್ಗೊಲೆಯಾದಂತೆ. ಕಾರಣ ದಯವಿಟ್ಟು ತಪ್ಪದೇ ಮತ ಚಲಾಯಿಸಿ.
ನಿಮ್ಮ ಮುಖ್ಯಮಂತ್ರಿ ಮಾತನಾಡುತ್ತಿದ್ದೇನೆ. ತಾರೀಖು 7 ಮೇ 2024ರಂದು ಬಿಜಾಪುರ ಲೋಕಸಭಾ ಕ್ಷೇತ್ರಕ್ಕೆ ಮತದಾನ ನಡೀತಾ ಇದೆ. ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ರಾಜು ಅಲಗೂರವರು ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ನೀವು ವೋಟ್ ಕೊಡೋದ್ರ ಮೂಲಕ ಅವರನ್ನು ಲೋಕಸಭೆಗೆ ಕಳಿಸಿಕೊಡ್ಬೇಕು. ಅವರು ಗೆದ್ದರೆ ನಿಮ್ಮ ಧ್ವನಿಯಾಗಿ ಲೋಕಸಭೆಯಲ್ಲಿ ಕರ್ನಾಟಕದ ಹಿತವನ್ನು ಕಾಪಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಬಿಜೆಪಿ ಅಭ್ಯರ್ಥಿ ಕರ್ನಾಟಕ ರಾಜ್ಯದ ಅನ್ಯಾಯದ ಬಗ್ಗೆ ಇವತ್ತಿನವರೆಗೆ ಮಾತಾಡಿಲ್ಲ, ಬಾಯಿ ಬಿಟ್ಟಿಲ್ಲ. ಅದರಿಂದ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ತೇನೆ.
ಹಬ್ಬಗಳ ಹಬ್ಬ ಮತದಾನದ ಹಬ್ಬ.
ಹಬ್ಬಗಳ ಹಬ್ಬ ಮತದಾನದ ಹಬ್ಬ.